ಒಳಮೀಸಲು ಸಂಘರ್ಷಕ್ಕೆ ತೆರೆ, ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯಿಂದ ಅದ್ದೂರಿ ಕಾರ್ಯಕ್ರಮ, ಹಲವಾರು ಚಲನಚಿತ್ರ ನಟರು ಭಾಗಿ. ಮೂರುವರೆ ದಶಕದಿಂದ ಒಳಮೀಸಲಾತಿಗಾಗಿ ನಡೀತಾ ಇದ್ದ ಸಂಘರ್ಷದ ಹೋರಾಟಕ್ಕೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೆರೆ ಎಳೆದಿದೆ, ಒಳಮೀಸಲು ಜಾರಿಗೊಳಿಸಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯಲ್ಲಿ ನಡೆದ ಕನ್ನಡ ಹಬ್ಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪಾಲುದಾರರೆಲ್ಲರೂ ಅಣ್ಣ ತಮ್ಮಂದಿರಂತೆ ಇದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ. ಮೀಸಲಿನಲ್ಲಿ ಬರುವಂತಹ ಕೊರಮ, ಕೊರಚ, ಲಂಬಾಣಿ, ಭೋವಿ, ಅಲೆಮಾರಿ ಸಮುದಾಯ ಒಳಮೀಸಲನ್ನ ಒಪ್ಪಿಕೊಂಡಿದ್ದಾರೆ. ಇದರಿಂದ ಹಲವು ವರ್ಷಗಳ ಸಂಘರ್ಷ ಕೊನೆಗೊಂಡಿದೆ. ಮುಖ್ಯಮಂತ್ರಿ ಇದರ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತೆ ಎಂದಿದ್ದಾರೆ. ಒಂದ್ ಕಡೆ ವೇದಿಕೆಯಲ್ಲಿ ಪಾಲನಹಳ್ಳಿ ಮಠದ ಡಾಕ್ಟರ್ ಶ್ರೀ ಸಿದ್ದರಾಜ ಸ್ವಾಮೀಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಪಿ ಮೂರ್ತಿ, ಟಗರು ಶಿವಸ್ವಾಮಿ, ಚಲನಚಿತ್ರ ನಟರು ಆದ ಚೇತನ್ ಅಹಿಂಸಾ, ವರ್ತೂರು ಸಂತೋಷ್, ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್, ಗಣ್ಯರು ಆದ ಎಂಎನ್ಜೆ ಮಂಜುನಾಥ್, ಅಗಳಕುಪ್ಪೆ ಗೋವಿಂದರಾಜು, ಹಲವಾರು ನಟ ನಟಿಯರ ಸಮಾಗಮ ದಾಬಸ್ಪೇಟೆಯ ಕನ್ನಡ ಹಬ್ಬದಲ್ಲಿ ಕಂಡುಬಂದಿತು. ನಂತರ ಪಾಲನಹಳ್ಳಿ ಮಠದ ಡಾಕ್ಟರ್ ಶ್ರೀ ಸಿದ್ದರಾಜ ಸ್ವಾಮೀಜಿ ಮಾತನಾಡಿ, ಕನ್ನಡಿಗರು ಸ್ವಾಭಿಮಾನಕ್ಕೆ ಧಕ್ಕೆಯಾದರೆ ಸಹಿಸುವುದಿಲ್ಲ. ಶಿವಗಂಗೆ ವೃತ್ತದಲ್ಲಿ ಅಂಬೇಡ್ಕರ್ ಸೇನೆ ವತಿಯಿಂದ ಎರಡನೇ ವರ್ಷದ ಜಿಲ್ಲಾ ಮಟ್ಟದ ಕನ್ನಡ ಹಬ್ಬ ಕಾರ್ಯಕ್ರಮದ ಅಂಗವಾಗಿ ಕನ್ನಡ ಧ್ವಜಾರೋಹಣ ಮತ್ತು ಭುವನೇಶ್ವರಿ ದೇವಿ ಮೆರವಣಿಗೆ ಅರ್ಥಪೂರ್ಣವಾಗಿದೆ. ರಾಜ್ಯದಲ್ಲಿ ದಲಿತ ಸಿಎಂ ವಿಚಾರ ನಾನು ಮಾತನಾಡುವುದಿಲ್ಲ ಎಂದು ಮಾರ್ಮಿಕವಾಗಿ ಹೇಳಿದ್ದಾರೆ.
ಪುಷ್ಯಮಾಸದ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಎಂಬತಕ್ಕಂತಹ ಒಂದು ದಲಿತ ಸೇನೆಯಿಂದ ಈ ಒಂದು ಕರ್ನಾಟಕ ನಾಡು ನುಡಿ ಕನ್ನಡ ಎಂಬತಕ್ಕಂತಹ ಒಂದು ವ್ಯಾಖ್ಯಾನದ ಸಿದ್ಧಾಂತದಲ್ಲಿ ಕನ್ನ ಕನ್ನಡ ರಾಜ್ಯೋತ್ಸವ ಹಾಗೂ ಅಂಬೇಡ್ಕರ್ ಸೇನೆಯ ಒಂದು ಒಕ್ಕೂಟ ಶಕ್ತಿಗಳೆಲ್ಲವೂ ಸೇರಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಈ ಡಬಸ್ಪೇಟೆಯ ಒಂದು ನಗರದಲ್ಲಿ ಇವತ್ತು ಉದ್ಘಾಟನೆ ಸಮಾರಂಭವನ್ನು ಮತ್ತು ಸಮತ್ತರವಾಗಿರ್ತಕ್ಕಂತಹ ಒಂದು ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸೇನೆಯು ಶಿಕ್ಷಣ ಮತ್ತು ಈ ಮಾನವ ಧರ್ಮಕ್ಕೆ ಬೇಕಾಗಿರ್ತಕ್ಕಂಥ ಅಚ್ಚುಕಟ್ಟಿನ ಏನು ಸಂವಿಧಾನ ಕೊಟ್ಟಿರ್ತಕ್ಕಂತಹ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ತ್ರಿವಳಿಗಳ ಸಿದ್ಧಾಂತಗಳನ್ನು ಮಾನವ ಮಾನವನಾಗಿ ಬದುಕುವುದಕ್ಕೆ ಒಂದಿಷ್ಟು ಸಂವಿಧಾನದಲ್ಲಿ ಸಮಾನತ್ವದ ಬಾಂಧವ್ಯವನ್ನು ಕೊಟ್ಟಿದ್ದಾರೋ ಅದನ್ನ ಈ ಒಂದು ಅಂಬೇಡ್ಕರ್ ಸೇನೆ ಶಕ್ತಿಯುತವಾಗಿ ಏನು ಕಾನೂನಿನ ಚೌಕಟ್ಟಿನಲ್ಲಿ ಸುವ್ಯವಸ್ಥೆಯ ಮಂದಿರದಲ್ಲಿ ಸಮಾನತ್ವದಲ್ಲಿ ಕೊಂಡೊಯ್ಯಲಿ, ಒಳ್ಳೆ ಜಾಗೃತಿಯನ್ನು ಮೂಡಿಸಲಿ, ಶಿಕ್ಷಣವಂತರನ್ನಾಗಿ ಮಾಡುವಂತಹ ಒಂದು ಪ್ರವೃತ್ತಿಯನ್ನು ನಡೆದುಕೊಳ್ಳಲಿ, ಮಾನವ ಸರ್ವ ಸಮುದಾಯವನ್ನ ಸಮಬದ್ಧದಲ್ಲಿ, ಕಠಿಣತ್ವದಲ್ಲಿ, ಸಂತೋಷದ ಸ್ಥಿತಿಯಲ್ಲಿ ಕಂಡುಕೊಂಡು ನೊಂದವರಿಗೆ, ದೀನದಲಿತರಿಗೆ, ಸರ್ವ ಸಮುದಾಯಕ್ಕೂ ಕೂಡ ಎಲ್ಲಿ ಅನ್ಯಾಯವಾಗಿದೆಯೋ ಅಲ್ಲಿ ಅವರ ಕೈಂಕರ್ಯಗಳನ್ನು ಮಾಡುತ್ತಾ ಜಾಗೃತಿಯನ್ನು ಮೂಡಿಸುತ್ತಾ ಸಂವಿಧಾನದ ಕಾನೂನಾತ್ಮಕದ ಚೌಕಟ್ಟಿನಲ್ಲಿ ಇರ್ತಕ್ಕಂಥ ಶಕ್ತಿ ಸಂದರ್ಶನಗಳನ್ನು ಪ್ರದರ್ಶಿಸಿಗೊಳಿಸುತ್ತಾ ಮತ್ತು ಉತ್ಕೃಷ್ಟ ಸ್ಥಿತಿಗೆ ಕೊಂಡೊಯ್ಯಲಿ ಅಂತ ನಾವಾದರೂ ಆಶಿಸುತ್ತಾ, ಇಂತಹ ಸೇವೆಗಳು ಜಾಗೃತಾನಂದದಲ್ಲಿರಬೇಕು, ವೈಯಕ್ತಿಕ ಪ್ರಭಾವಕ್ಕಿರಬಾರ್ದು, ಸಮೃದ್ಧದ ಕರ್ತವ್ಯಕ್ಕೆ ಭಾಜನರಾಗಿರಬೇಕು ಅಂತ ನಾನಾದರೂ ಹೇಳಲು ಬಯಸ್ತೇನೆ.
ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಟಗರು ಶಿವ ಮಾತನಾಡಿ, ರಾಜ್ಯದ ರಾಜಧಾನಿಯ ಹೆಬ್ಬಾಗಿಲು ನೆಲಮಂಗಲ ಭಾಗದಲ್ಲಿ ಈಗ ಸ್ಥಳೀಯರೇ ಭಾಷಾ ಅಲ್ಪಸಂಖ್ಯಾತರಾಗ್ತಿದ್ದಾರೆ. ಇಲ್ಲಿನ ವಿದ್ಯಾವಂತ ಯುವಕರಿಗೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ. ವ್ಯಾಪಾರ, ಕೈಗಾರಿಕೆ, ವಾಣಿಜ್ಯ ವ್ಯವಹಾರಗಳಲ್ಲಿಯೂ ಕೂಡ ಅನ್ಯ ಭಾಷಿಕರದೇ ಕಾರುಬಾರು. ನಾವೆಲ್ಲರೂ ಸಂಘಟಿತರಾಗಿ ಅವಶ್ಯಕ ವಿಚಾರಗಳಿಗೆ ಹೋರಾಡಬೇಕಾಗಿದೆ ಎಂದಿದ್ದಾರೆ. ಇದೇ ವೇಳೆ ನಟ ಚೇತನ್ ಅಹಿಂಸಾ ವೇದಿಕೆಯಲ್ಲಿ ಮಾತನಾಡಿದರು. ಈ ವೇಳೆ ಭುವನೇಶ್ವರಿ ದೇವಿ ಮೆರ ನಡೆಯಿತು. ಕಲಾತಂಡಗಳು ಮೆರವಣಿಗೆಗೆ ಮೆರುಗು ಕೊಟ್ಟಿದ್ದಾರೆ. ನಿಡವಂದ ಕಾಂತರಾಜು ಮಾತನಾಡಿದ್ರು. ವೀರಣ್ಣ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಬಿಎನ್ ಮನು, ಸೋಂಪುರ ಹೋಬಳಿ ಅಧ್ಯಕ್ಷ ವಸಂತ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಜು, ಮುಖಂಡರು ಆದ ಯೋಗಾನಂದೇಶ್, ಚಿಕ್ಕಣ್ಣ, ಪಾರ್ಥ, ಸುರೇಶ್, ಕಲಾವಿದ ವೆಂಕಟಸ್ವಾಮಿ ಭಾಗವಹಿಸಿದ್ರು.
ಆಗಿದೆ. ಈ ಅವಕಾಶ ಮಾಡಿಕೊಂಡಿರೋದ ಟಗರು ಶಿವ ಅವರು, ನಮ್ಮ ಪಿ ಮೂರ್ತಿಯವರು, ಎಲ್ಲ ಸ್ನೇಹಿತರಿಗೆ, ಯಾರ್ಯಾರು ಸಮಾಜದಿಂದ ಪಡಿಬೇಕನ್ನೋದಕ್ಕಿಂತ ಸಮಾಜಕ್ಕೆ ವಾಪಸ್ ಕೊಡಬೇಕು, ಒಂದು ಉತ್ತಮ ಸಮಾಜ ಕಟ್ಟಬೇಕು ಅನ್ನೋರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ ದಾಬಸ್ಪೇಟೆಗೆ ಬರೋದು ವಿಶೇಷ, ಯಾಕಂದ್ರೆ ಪಕ್ಕದಲ್ಲೇ ಶಿವಗಂಗೆ, ನಮ್ಮ ತಾಯಿಯವರು, ನಮ್ಮ ಅಜ್ಜಿ ತಾತನೂರು. ಇಲ್ಲೇ ನನಗೆ ವಾಪಸ್ ಬಂದು ನಿಮ್ಮೆಲ್ಲರ ಜೊತೆ ಈ ಒಂದು ನಾಡ ಹಬ್ಬ ಆಚರಿಸಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಸ್ನೇಹಿತರೆ, ನಮಗೊಂದು ಉತ್ತಮ ಸಮಾಜ ಬೇಕು. ನಮಗೊಂದು ನಿಜವಾಗ್ಲೂ ಒಂದು ಸಂವಿಧಾನದ ಸಮಾಜ ಬೇಕು ಅಂದ್ರೆ ಒಂದು ಸಮ ಸಮಾಜ ಕಟ್ಟಣ, ಎಲ್ಲರ ಜೊತೆಗೆ ಸೇರಿ ಕಟ್ಟಣ, ಅದೇ ನಮ್ಮ ಸಂವಿಧಾನ ಹೇಳೋದು ಅಂತ ಹೇಳಿ ನಾನು ಇವತ್ತು ನಿಮ್ಗೆ ಜಾಸ್ತಿ ಮಾತಾಡಕ್ ಹೋಗಲ್ಲ. ಇಲ್ಲಿ ಮನೋರಂಜನೆಗೆ ಸೇರಿದ್ದೀರಾ. ಕಲೆ ಅನ್ನೋದು ಕೂಡ, ಕಲೆ ಅನ್ನೋದು ಒಂದು ಮನೋರಂಜನೆಗೆ ಅಷ್ಟೇ ಅಲ್ಲದೆ, ಕಲೆ ಅನ್ನೋದು ಒಂದು ಬಿಸ್ನೆಸ್ ಸಿನಿಮಾ ಅಷ್ಟೇ ಅಲ್ಲದೆ ಒಂದು ವ್ಯಾ ಒಂದು ಪರಿವರ್ತನೆಗೂ ಬಳಸೋಣ, ಒಂದು ಉತ್ತಮ ಸಮಾಜ ಕಟ್ಟೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಟಗರು ಶಿವ ಮತ್ತು ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಇವತ್ತು ಕನ್ನಡ ಹಬ್ಬ ಅಂತ ನಮ್ಮ ಟಗರು ಶಿವ ಅವರು ಇವತ್ತೇನು ಏರ್ಪಾಟ್ ಮಾಡಿದ್ದಾರೆ. ಆಮೇಲೆ ಆ ಹೆಸರು ನೋಡಿದ ತಕ್ಷಣನೇ ಅದಕ್ಕೊಂದು ಗೌರವ. ಯಾಕಂತಂದ್ರೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರು ಇಲ್ಲ ಅಂದಿದ್ರೆ ಎಷ್ಟೋ ಜನ ತಿನ್ಕೊಂಡ್ಬಿಡ್ತಾ ಇದ್ರು, ನಿಜವಾಗ್ಲೇನೆ ಜನಗಳು ಜನಗಳನ್ನೇನೆ ನುಂಗ್ಬಿಡ್ತಾ ಇದ್ರು. ಸಂವಿಧಾನ ಒಂದಿರೋದಕ್ಕೆ ಅದ್ರಲ್ಲೂ ನೂರೆಂಟು ನಾಟಕಗಳು, ನಿಜನಾ? ಕೆಲವೊಂದು ನಾನು ಓಪನ್ ಆಗಿ ಹೇಳ್ತೀನಿ, ನನ್ಗೆ ಎರಡು ಬೇಡ, ಒಂದು ಜಾತಿ, ಇನ್ನ ಒಂದು ರಾಜಕೀಯ, ಇವೆರಡು ಬಿಟ್ರೆ ಉತ್ತಮರು, ನಮಗಿಂತ ಉತ್ತಮರು ಯಾರು ಸಿಕ್ಕಲ್ಲ. ಭಕ್ತರು ಹೇಳೋಣ, ಇವಾಗ ದೇವ್ರ ಹತ್ರ ಎರಡು ಥರ ಭಕ್ತರು ಇರ್ತಾರೆ. ಒಬ್ರು ಬಂದ್ಬಿಟ್ಟು ನಿಜವಾದ ಭಕ್ತರು ಹೆಂಗೆ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆ ದೇವರು ಸ್ವಾಮಿ ಅಂತ ಹೇಳಲ್ಲ, ಕಾಯಕವೇ ಕೈಲಾಸ ಅಂತ ಬದುಕೋರು. ಇನ್ನ ಕೆಲವರು ಅವರೇ ಮೂರು ಗಂಟೆಗೆದ್ದು ಸ್ವಾಮಿ ಸ್ವಾಮಿ ಅನ್ಕೊಂಡು ವಿಭೂತಿ ಬಳ್ಕೊಂಡಿರ್ತಾರಂತೆ. ಪಾರ್ವತಿ ಏನು ಶಿವ ಕೂತಿರ್ತಾರಂತೆ. ನಾಳೆ ಶಿವರಾತ್ರಿ ಹಬ್ಬ. ಪಾರ್ವತಿ ಕೇಳ್ತಾಳಂತೆ, ಅಲ್ಲ ಶಿವ, ನಮ್ಮನ್ನ ಇಪ್ಪತ್ನಾಲ್ಕು ಗಂಟೆ ಇವನು ನಮ್ಮನ್ನ ಜಪ ಮಾಡ್ತಾವನೆ, ಅವನು ನೋಡ್ರೆ ತಿರ್ಬೋಕಿ ತರ ಇಕ್ಕಿದ್ಯಾ, ಇಲ್ಲಿ ಇವನು ಯಾವಾಗ ಅವನಿಗೆ ಇಷ್ಟ ಬಂದಾಗ ಪೂಜೆ ಇಲ್ಲ ಅಂದ್ರೆ ಇಲ್ಲ, ಅವನು ನೋಡ್ರೆ ಸಿರಿವಂತನ ಮಾಡಿದ್ಯಾ, ಏನಿದ್ರ ಅರ್ಥ ಅಂತ ಕೇಳ್ತಾಳಂತೆ. ಅವಾಗ ಪಾ ಶಿವ ಹೇಳ್ತಾನಂತೆ, ಇಲ್ಲ ಪಾರ್ವತಿ, ನಾನು ಮೂರನೇ ಕಣ್ಣಿಂದ ನೋಡ್ತಾ ಇದ್ದೀನಿ, ಇವನ್ ದುಡಿತಾವನೆ, ಅವನ್ ಬದುಕ್ತಾವನೆ, ಇವನ್ ಬಿರೇ ಮಾತಲ್ಲಿ ಮಾತ್ರ ಇವನ್ ಕತೆ ಅಂತ. ಒಪ್ಪಲ್ಲ ಪಾರ್ವತಿ, ಏನೇ ಮಾಡೋ ಇವನ ಸಾಹುಕಾರನ ಮಾಡ್ಬೇಕು. ಆವಾಗ ಆಜ್ಞೆ ಮಾಡ್ಬಿಟ್ಲಂತೆ ಪಾರ್ವತಿ. ಮಾಡಿದ್ಮೇಲೆ ಮುಗೀತಲ್ಲ. ಇವಾಗ ಗಂಡನ್ಗೆ ಹೆಂಡತಿ ಏನಾದ್ರು ಆಜ್ಞೆ ಮಾಡಿದ್ಮೇಲೆ ಮುಗೀತ, ಅದು ಇವತ್ತು ನಡೀತೈತೆ ಎಲ್ರ ಮನೆಗಳಲ್ಲೂ. ಸರಿ ಅಂದ್ಬಿಟ್ಟು ಶಿವನ ಆಜ್ಞೆ, ಇದು ಪಾರ್ವತಿ ಆಜ್ಞೆ ಪ್ರಕಾರ ಶಿವನು ಒಂದು ಕೊಪ್ಪರಿಗೆ ಚಿನ್ನ, ಒಂದು ಕೊಪ್ಪರಿಗೆ ಬೆಳ್ಳಿ, ಒಂದು ಕೊಪ್ಪರಿಗೆ ದುಡ್ಡು ಮೇಲೆಯಿಂದ ಕೆಳಗಡೆ ಹಾಕ್ತಾರೆ. ನೋಡ್ರಿ, ಭಗವಂತನು ಕೂಡ ಅವನ ಸಾಹುಕಾರನ ಮಾಡಬೇಕು ಅಂತ ಹಾಕಿದ್ರೆ ಈ ವಿಭೂತಿ ಪಟ್ಟಿಗಳು ಬಳ್ಕೊಂಡು ದಿನ ದೇವ್ರ ಜ್ಞಾನ ಮಾಡೋನು, ನಾನು ಯಾವಾಗಲೂ ಕಣ್ಣು ಬಿಟ್ಕೊಂಡು ಓಡಾಡಿದ್ದೀನಿ, ಕಣ್ಣು ಮುಚ್ಕೊಂಡು ಹೋದ್ರೆ ಪ್ರಪಂಚ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಮೂರು ಹೆಜ್ಜೆ ಇಟ್ಕೊಂಡು ಹೋಗ್ಬಿಟ್ನಂತೆ ಮುಂದಕ್ಕೆ. ಅದೇ ದಾರಿನಲ್ಲಿ ಇವನು ಇನ್ನೊಬ್ಬ ಶ್ರಮ ಪಡುವನ್ ಬಂಡಿ ಹೊಡ್ಕೊಂಡು ಬರ್ತಾ ಇದ್ನಂತೆ. ಏನೋ ಮೂರು ಮೂಟೆ ಬಿದ್ದೈತೆ ದಾರಿನಾಗ, ಎತ್ತಾಕೊಂಡು ಮನೆಗೆ ಹೋದ್ರೆ ನೋಡೋಣ ಅನ್ಬಿಟ್ಟು ಹಾಕೊಂಡು ಹೋದ್ರೆ ಚಿನ್ನ ಬೆಳ್ಳಿ ಕೊಪ್ಪರಿಗೆ ಅವನಿಗೆ ಸೇರ್ತು. ಕಣ್ಣು ಮುಚ್ಕೊಂಡು ಓಂ ನಮ ಶಿವಾಯ ಅನ್ಕೊಂಡು ಇವನು ಹೋದ ಮುಂದಕ್ಕೆ. ಆಮೇಲೆ ಪಾರ್ವತಿ ಹೋಗಿ ಕಾಲ್ಗೆ ಬಿದ್ಬಿಟ್ಲಂತೆ ಶಿವನ್ಕ, ಶಿವ ನಿನ್ನ ಆಜ್ಞೆ ಏನಪ್ಪ ಇದು ಅಂತ. ಅದಕ್ಕೆ ಪಾರ್ವತಿ, ನೀನು ಎರಡು ಕಣ್ಣಿಂದ ಮಾತ್ರ ನೋಡ್ತಾ ಇದೀಯ ಪ್ರಪಂಚನ, ನಾನು ಮೂರನೇ ಕಣ್ಣಿಂದ ನೋಡ್ತಾ ಇದ್ದೀನಿ ಯಾರ್ಯಾರು ಎದೆನಾಗ ಏನೇನೈತೆ ಅಂತ. ಏನ್ ಅರ್ಥ ಮಾಡ್ಕೊಬೇಕಿಲ್ಲ ಅಂದ್ರೆ ಜನಾನ್ ಮೆಚ್ಚಕ್ಕೋಸ್ಕರ ಮಾಡಿದ್ರೆ ಭಗವಂತನೂ ಮೆಚ್ಚಲ್ಲ, ಮೆಚ್ತಾನ? ಇವಾಗ ಅವನೇ ಚಿನ್ನ ಬೆಳ್ಳಿ ಹಾಕಿನೂ ಆಗಿಲ್ಲ ಅಂತ ಅಂದಮೇಲೆ ಅರ್ಥ ಮಾಡ್ಕೊಳ್ರಿ, ಸಿಂಪಲ್, ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳಿದ್ದು. ಆಶಾಭಿಮಾನ ಇರಬೇಕು, ಹೆಂಗಿರ್ಬೇಕಾದ್ರೆ ಇನ್ನೊಬ್ಬರ ಮೇಲೆ ಧೋರಣೆ ಮಾಡೋದು ಬೇಡ. ಅದನ್ನ ನಮ್ಮ ಕನ್ನಡನ ನಾವು ಕಲ್ಸೋಣ. ಕ್ಯಾ ಭಯ್ಯ ಅಂದ್ರೆ ಬಾ ಭಯ್ಯ ಅನ್ಬೇಕು, ಆ ಭಯ್ಯ ಅನ್ಬಾರ್ದು. ಅದನ್ನ ನಾವೇನೇನೆ ತಿದ್ದುಕೊಂಡು ದಯವಿಟ್ಟು ಕನ್ನಡನ ಉಳ್ಸೋಣ, ಬೆಳೆಸೋಣ. ಮತ್ತೆ ನಮ್ಮ ಜೊತೆನಲ್ಲಿರೋರ್ನು ನೋಡಿ, ಬೆಳಿಬೇಕಂತಿರೋನು ಫಸ್ಟ್ ಲೀಡರ್ ಆಗೋನು ಹೆಂಗೆ ಅಂತಂದ್ರೆ ಲೀಡರ್ಶಿಪ್ ಕ್ವಾಲಿಟಿ ಇಕ್ಕೊಬೇಕು. ಜೊತೆನಲ್ಲಿರೋರ್ನು ಬೆಳೆಸ್ಬೇಕು, ಜೊತೆಲಿರೋರು ಕಲಿಬೇಕು, ನಾವು ಕಲಿಬೇಕು. ಸಣ್ಣ ಮಗು ಹತ್ರ ಕೂಡ ಕಲಿಯೋದಿರುತ್ತೆ. ಆ ಕಾರಣಕ್ಕೆ ಕಲಿಯುಗದಲ್ಲಿ ಕಲಿ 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 ಅಂತ ಪೂರ್ತಿ ಕಲ್ತಿರೋನು ಇವತ್ತವರೆಗೂ ಇಲ್ಲ, ಇನ್ನು ಮುಂದಕ್ಕೂ ಸಿಕ್ಕಲ್ಲ, ಕಲಿತಾನೆ ಇರ್ಬೇಕು. ಆ ಕಾರಣಕ್ಕೆ ದಯವಿಟ್ಟು ಮಾತಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ರೆ ಕ್ಷಮೆ ಇರಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನಿಮ್ಮ ಸಮಯ ಕೊಟ್ಟು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಮತ್ತೆ ಇಲ್ಲಿ ನೋಡಕ್ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರು, ಮತ್ತೆ ಈ ಮತ್ತೆ ಈ ದಾಬಾಸ್ಪೇಟೆಯ ಇವತ್ತು ನಿಮ್ ದಾಬಸ್ಪೇಟೆ ಹೆಂಗಾಯ್ತು ಅಂತಂದ್ರೆ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ನಂಬರ್ ಒನ್ ಆಗೋಯ್ತು.
ಎರಡನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಬೇಡ್ಕರ್ ಸೇನೆ ವತಿಯಿಂದ ಮಾಡ್ತಂಥ ಕಾರ್ಯಕ್ರಮ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ಪ್ರತಿ ವರ್ಷವೂ ನಮ್ಮ ಪಾಲನಹಳ್ಳಿ ಮಠದ ಸಿದ್ದರಾಮ ಸ್ವಾಮಿಗಳು ವಹಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ರಾಜ್ಯದ ನಾವು ಕಂಡಂಥ ಮಹಾನ್ ನಾಯಕ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು, ಏಳು ಬಾರಿ ಕೇಂದ್ರದ ಎಂ ಪಿ ಆದಂಥವ್ರು, ಎರಡು ಸರಿ ಸಚಿವರಾದಂಥವ್ರು, ರಾಜ್ಯದ ಎರಡು ಸಚಿವರು, ಆಹಾರ ಸಚಿವರು ಇವತ್ತು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡೋಗಿದ್ದಾರೆ. ಏಳು ಗಂಟೆ ಕಾರ್ಯಕ್ರಮದ ಮುಂದೆ ಬಂದು ಇನ್ನೊಂದು ಕಾರ್ಯಕ್ರಮ ಹೋಗ್ಬೇಕಂತ ಮಾಡಿದ್ದಾರೆ. ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಸೇನೆ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದೆ. ಅದರಲ್ಲೂ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ಮ ಜಿಲ್ಲಾಧ್ಯಕ್ಷರು ಟಗರು ಶಿರು ಅವರು ವಿಶೇಷವಾಗಿ ಪ್ರತಿ ವರ್ಷನೂ ಇಲ್ಲೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಸ್ಕೂಲ್ ಮಕ್ಕಳಿಗೆ ಪುಸ್ತಕ ಕೊಡೋಂಥದ್ದು, ಹ್ಯಾಂಡಿಕ್ಯಾಪ್ಗೆ ವೀಲ್ ಚೇರ್ ಕೊಡೋಂಥದ್ದು, ಬಡ ಮಕ್ಕಳಿಗೆ ಒಂದಷ್ಟು ಸಹಾಯ ಮಾಡೋಂಥದ್ದು. ಸೊ ಈ ಥರ ಒಂದು ಹಲವಾರು ಕಾರ್ಯಕ್ರಮ ಇಟ್ಕೊಂಡು ಒಂದು ಕನ್ನಡದ ಹಬ್ಬ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಒಂದು ತತ್ವ ಸಿದ್ಧಾಂತಗಳು ಇಟ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮ ಬಂದಂಥ ಪ್ರತಿಯೊಬ್ಬರನ್ನು ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ಅದರಲ್ಲೂ ನಮ್ಮ ಟಗರು ಶಿವ ಅವರು ಪಾಪ ಕಾರ್ಯಕ್ರಮ ಮಾಡುವ ಸಾಕಷ್ಟು ಕಷ್ಟಪಟ್ಟು ಇರ್ತಕ್ಕಂಥ ಎಲ್ಲ ಇಲ್ಲೇನು ಅಂಬೇಡ್ಕರ್ ಸೇನೆ ದಲಿತರಂತಲ್ಲ, ಎಲ್ಲ ಜಾತಿಯವರು ಸೇರಿಕೊಂಡು ಎಲ್ಲ ಧರ್ಮದವ್ರು ಸೇರಿಕೊಂಡು ಅಂಬೇಡ್ಕರ್ ಹಬ್ಬ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಬ್ಬ ನಡೀತಾ ಇದೆ. ಏನೀಗ ಸ್ಟಾರ್ಟ್ ಆಗ್ತದೆ, ತುಂಬ ದೂರ ಆಗ್ತದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ.
ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೆ. ಕಾರಣಾಂತರದಿಂದ ನನಗೆ ಬೇರೆ ಕೆಲಸ ಇದ್ದಿದ್ದಕ್ಕೆ ಅರ್ಲಿಯಾಗಿ ಬಂದಿದ್ದೀನಿ, ಕ್ಷಮೆ ಇರಲಿ. ಈ ರಾಜ್ಯದಲ್ಲಿ ಇವತ್ತು ಮೂವತ್ತೈದು ವರ್ಷಗಳ ಹೋರಾಟದ ಒಳ ಮೀಸಲಾತಿ ಜಾರಿಗೆ ಬಂದಿದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಸಚಿವ ಎಲ್ಲರಿಗೂ ಕೂಡ ನಾನಿವತ್ತು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಿಸ್ತೇನೆ. ಮಹದೇವಪ್ಪನವರು ಈ ಬಿಲ್ಲನ್ನು ಪಾಸ್ ಮಾಡೋದಕ್ಕೆ ಅವರು ಮಂತ್ರಿಗಳಾಗಿ ಈ ಕೆಲಸವನ್ನು ಮಾಡಿದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ತೀರ್ಮಾನ ತಗೊಂಡಿದ್ದೀವಿ. ಪರಮೇಶ್ವರ್ ಸಾಹೇಬರಾಗಲಿ, ಪ್ರಿಯಾಂಕಾ ಆಗಲಿ, ಶಿವರಾಜ್ ತಂಗಡಗಿ ಆಗಲಿ, ತಿಮ್ಮಾಪುರ ಆಗಲಿ, ನಾವೆಲ್ಲ ಒಟ್ಟಿಗೆ ಸೇರಿ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ನಾವೆಲ್ಲ ಅಣ್ಣ ತಮ್ಮಂದಿರು ಹಂಚಿಕೊಂಡು ಈ ರೀತಿ ಮಾಡಿದರೆ ಸರಿ ಹೋಗ್ತದಂತ. ಅಲೆಮಾರಿ ಸಮುದಾಯಕ್ಕೂ ಕೂಡ ಐದರಲ್ಲಿಟ್ಟು ಅವ್ರಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ. ಯಾವುದೇ ಹುದ್ದೆ ಬರಲಿ ಮೊದಲು ಅವ್ರಿಗೆ ಅವಕಾಶ ಕೊಟ್ಟು ಬೇರೆಯವ್ರಿಗೆ ಕೊಡಬೇಕನ್ನೋ ನಿರ್ಣಯವನ್ನು ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ತೀರ್ಮಾನ ಮಾಡಿದ್ದೀವಿ. ಇದೊಂದು ಚರಿತ್ರಾರ್ಹವಂಥ ಇತಿಹಾಸದಲ್ಲಿ ನಲವತ್ತು ವರ್ಷಗಳ ಹತ್ತತ್ರ ನಮ್ಮ ಸಮುದಾಯಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅವರೆಲ್ಲರಿಗೂ ಅಭಿನಂದನೆ ಮಾಡೋಣ ಮತ್ತು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಸಚಿವರು ಕೂಡ ನಾವು ಅಭಿನಂದನೆ ಮಾಡೋಣ. ಇಂಥ ಒಂದು ಇತಿಹಾಸ ಚರಿತ್ರಾರ್ಹವಂಥ ತೀರ್ಮಾನವನ್ನು ಮಾಡಿ ನಮಗೆಲ್ಲ ನ್ಯಾಯ ಕೊಟ್ಟಿದ್ದಾರೆ. ನಾವೆಲ್ಲ ಅಣ್ಣ ತಮ್ಮಂದರಾಗಿ ಮುಂದೆ ಸರ್, ನಾವು ಭೋವಿ ಆಗಲಿ, ಲಂಬಾಣಿ ಆಗಲಿ, ಕೊರ್ಮ ಕೊರ್ಚೆ ಆಗಲಿ, ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕೋಣ ಅಂಥೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.
K K Nooru Ramu, news eighty one Kannada, Nelamangala.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.